ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್ ನಮಸ್ತೆ, ಹೇಳಿ ಸರ್.
ಸರ್ ನಮಸ್ತೆ, ಇದೊಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್ ಇಪ್ಪತ್ತೊಂದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್ ಒಬ್ಬರೇ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು ಸರ್ ಸರ್ ಡಾಕ್ಯುಮೆಂಟು ಲ್ಯಾಪ್ಸ್ ಆಗಿದೆ, ರನ್ನಿಂಗ್ ಮಾಡಿಕೊಡ್ತೀವಿ ಸರ್.
ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್ ಲೋನ್ ಏನಿಲ್ಲ ಸರ್, ಲೋನ್ ಏನು ಯಾವುದೂ ಇಲ್ಲ.
ಲೋನ್ ಇಲ್ಲ. ಗಾಡಿ ಎಷ್ಟು ಓಡಿದೆ ಇದು?
ಸರ್ ಗಾಡಿ ಹತ್ತೊಂಬತ್ತು ಸಾವಿರ ಓಡಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್, ಸೆಟ್ ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಸರ್ ಮೈಲೇಜ್ ಇಪ್ಪತ್ತೈದು ಬರುತ್ತೆ ಸರ್.
ಇಪ್ಪತ್ತೈದಾ?
ಹ್ಞೂ.
ಗೂಡ್ಸ್ ಗಾಡಿ ಅಲ್ಲ?
ಹೌದು ಸರ್, ಗೂಡ್ಸ್ ಗಾಡಿ.
ಹ್ಞೂ, ಎಷ್ಟು ಹಾಕ್ಬೋದು ವೆಯ್ಟ್ ಗಾಡಿ ಇದು ಲೋಡು?
ಸರ್ ವೆಯ್ಟ್ ಇದಕ್ಕೆ ಒಂದು ಟನ್ ಗಂಟೆ ಹಾಕ್ಬೋದು ಸರ್.
ಒಂದು ಟನ್ ಹಾಕ್ಬೋದು.
ಹಾಂ.
ಇಪ್ಪತ್ತೈದು ಮೈಲೇಜ್ ಬರ್ತದೆ.
ಹೌದು ಸರ್, ಇಪ್ಪತ್ತೈದು ಮೈಲೇಜ್ ಬರುತ್ತೆ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ?
ಸರ್ ಏನು ಮಾಡಿಸಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಹೆಂಗೆ ಶೋರೂಮ್ ಹೆಂಗೈತೆ ಹಂಗೆ ಐತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿ. ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಹಾಂ. ಸರ್ ಇದು ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್.
ಹಾಂ, ಇಜ್ಜಲಘಟ್ಟ ಗ್ರಾಮ ಅಂತ.
ಹ್ಞೂ, ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಹ್ಞೂ. ಸರ್ ನಾವು ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತು. ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್ ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ. ಒಂದು ಎಂಬತ್ತು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಹ್ಞೂ. ಸರ್ ಫೈನಲ್ ಏನು ಸರ್, ಏನು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ.
ಒಂದು ಐದು ಐದು ಸಾವಿರ?
ಹಾಂ.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹೌದು ಸರ್.
ಈಗ ಒಂದು ಎಂಬತ್ತು ಹೇಳ್ತಾ ಇದ್ದೀರಾ.
ಹಾಂ.
ಒಂದು ಎಪ್ಪತ್ತಲ್ಲಿವರೆಗೆ ಮಾಡ್ಕೊಡ್ತೀರಾ ಗಾಡಿ?
ಹ್ಞೂ.
ಆಟೋ ಗಾಡಿ ಅಲ್ಲ?
ಹೌದು ಸರ್, ಆಟೋ.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು.
Owner?
Single owner.
Documents lapse ಐತೆ, ಅದು ಮಾಡಿಸ್ಕೊಡ್ತೀರಲ್ಲ?
ಹೌದು ಸರ್, ಮಾಡಿಸ್ಕೊಡ್ತೀವಿ ಸರ್. ಇದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಮಾಡಿಕೊಡ್ತೀವಿ.
ಮಾಡಿಸ್ಕೊಡ್ತೀವಿ. ರನ್ನಿಂಗ್ ಮಾಡಿ ಗಾಡಿ ಕೊಡ್ತೀರಾ? ಮಂಡ್ಯ ಅಲ್ಲ ಲೊಕೇಶನ್?
ಸರ್ ಇಲ್ಲ ಸರ್, ಅದು ಐವತ್ನಾಲ್ಕೆ, ನಾಗಮಂಗಲ.
ನಾಗಮಂಗಲ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಕೊಡ್ತೀವಿ sir.
Thank you.
ಹಾಂ, thank you sir.
Okay.
Okay.